ಯಾವ ಬೇರೆ ಒಂದು ಕಾರಣದಿಂದ ಬರೀ ಸಬ್ಜೆಕ್ಟ್ ಅಲ್ಲದೆ ಇದ್ರೂ ಸಹ ಬೇರೆ ರೀತಿಯಾದಂತಹ ವ್ಯಕ್ತಿತ್ವ ಆಗ್ಲಿ, ಆದರ್ಶಗಳಾಗ್ಲಿ, ಸಂಸ್ಕೃತಿಗಳಾಗ್ಲಿ, ಏನೋ ಮೌಲ್ಯಗಳು, ಜೀವನದ ಮೌಲ್ಯಗಳನ್ನಾಗ್ಲಿ ಎಲ್ಲರೂ ಸಹ ಒಂದಲ್ಲ ಒಂದ್ ರೀತಿ ಮಕ್ಕಳಿಗೆ ಹೇಳಿದ್ದಾರೆ, ತಿಳಿಸಿದ್ದಾರೆ.
ಯಾವ್ದು ಇದು ಫೋನು?
ಅದನ್ನ ಮಾಡ್ಕೊಂತ ಹೋಗಿ ಅಂತ ಹೇಳ್ತಾ ಮಕ್ಕಳಿಗೆ, ಮಕ್ಕಳು ಈ ಶಾಲೆಗೆ ಈ ವರ್ಷದಿಂದ ಈ ಶಾಲೆಯನ್ನ ಬಿಟ್ಟು ಹೋಗುವಂತ ಮಕ್ಕಳು ಈ ಶಾಲೆಗೆ ಅಂತ ಏನಾದ್ರೂ ಒಂದನ್ನ ನಿಮ್ ಕಡೆಯಿಂದ ಕೊಡಿ ಅಂತ ನಾವು ಕೇಳಿದಾಗ, ಇನ್ ಮುಂದೆ ಮಾಡಿ ಅಂತ ಹೇಳಿದಾಗ ಅವ್ರ ಕೈಯಿಂದ ಪಾಪ ಅವ್ರೆಲ್ಲ ಎಷ್ಟಾಗುತ್ತೋ ಅಷ್ಟು, ನಾವೇನ್ ಬಲವಂತ ಮಾಡ್ಲಿಲ್ಲ, ಒಂದ್ ದಿವಸ ಎರಡ್ ದಿವಸದಲ್ಲಿ ಅಷ್ಟೇನೇನೆ.
ಅಳ್ತಿರ್ತಾನೆ.
ಹಾಗಂತ ಹೇಳಿದಕ್ಕೆ ಪ್ರೀತಿಯಿಂದ, ಬಹಳ ಪ್ರೀತಿಯಿಂದ, ಉತ್ಸಾಹದಿಂದ ಮಕ್ಕಳು ಹಣವನ್ನ ಕೊಟ್ಟು ಈ ಶಾಲೆಗೆ ಅಂತ ನೆನಪಿನ ಕಾಣಿಕೆ, ನೆನಪಿನ ಒಂದು ವಸ್ತುಗಳನ್ನ ಕೆಲವೊಂದು ಕೊಟ್ಟಿದ್ದಾರೆ. ನಾವು ಅಗತ್ಯವಾಗಿರೋದನ್ನ ಹೇಳಿ ಈ ಶಾಲೆಗೆ ಬೇಕಾಗಿರುವಂತದ್ದನ್ನ ಮಕ್ಕಳ ಕೈಲಿಂದ ಈ ಶಾಲೆಯ ಮುಖ್ಯ ಶಿಕ್ಷಕಿಯಾದಂತಹ ಅನುರಾಧ ಮೇಡಮ್ಗೆ ಕೊಡ್ತಾ ಇದೀವಿ, ಕೊಡ್ತಾ ಇದ್ದಾರೆ ಮಕ್ಕಳು. ಈ ರೀತಿ ಇನ್ ಮುಂದೆ ಜೊತೆಗೆ ಶಿಕ್ಷಕರಿಗೂ ಸಹ ಒಂದು ನೆನಪಿನ ಒಂದೊಂದು ಇದನ್ನ ಅವರಿಂದ ಕೊಡ್ತಾ ಇದ್ದಾರೆ. ನಾವು ಸಹ ಆ ಮಕ್ಕಳಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಆ ಮಕ್ಕಳನ್ನು ಸಹ ಒಳ್ಳೆ ಹೆಸರನ್ನ ತಗೊಂಡ್ ಬನ್ನಿ ಅಂತ ಹೇಳ್ತಾ ಈ ಒಂದು ಇದನ್ನ 7ನೇ ತರಗತಿ ಮಕ್ಕಳು ಎಲ್ಲ ಶಿಕ್ಷಕರಿಗೂ ಮತ್ತೆ ಮುಖ್ಯ ಶಿಕ್ಷಕರಿಗೆ ಈಗ ಶಾಲೆಗೆ ಅಂತ ಕೊಡುಗೆಯನ್ನ ಕೊಡ್ತಾ ಇದ್ದಾರೆ.